ಮಂಡ್ಯ ನಗರದ ಕುವೆಂಪು ನಗರದಲ್ಲಿರುವ ಬಲಮುರಿ ಗಣಪತಿ ದೇವಾಲಯದ ಸಮುದಾಯ ಭವನದ ಕಾಮಗಾರಿಗೆ ಗುದ್ದಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಗುದ್ದಲಿ ಪೂಜೆಯನ್ನು ಶಾಸಕ ಪಿ ರವಿಕುಮಾರ್ ಗಣಿಗರವರು ನೆರವೇರಿಸಿದರು. ಈ ವೇಳೆ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ದೇವಸ್ಥಾನ ಆಡಳಿತ ಮಂಡಳಿಯ ಕೃಷ್ಣ, ವಕೀಲರಾದ ಮಹೇಶ್ ಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ, ಅಪ್ಪಾಜಪ್ಪ, ಹೊಸಹಳ್ಳಿ ಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4, Mandya.
ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮಧುರ್ಯೋಚಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದ ಯಜಮಾನಾಯುಸ್ತೇಜೋ ದದಾತಿ. ಮಂಗಳನಿರಾಜನಂ ದರ್ಶಯಾಮಿ.
ಧಾರಯಾಮಿ ರಕ್ಷಮಿದ ರಕ್ಷಃ.
ಪ್ರಕಾಶ್ ಬಂದ.
ಇಲ್ಲಿ ನೋಡಿ ಗುರುಗಳೇ.
ಗುರುಗಳೇ, ಅವ್ರನ್ನ ಬಿಡಿ, ಕೈ ಬಿಡಿ, ಕೇಳಿ.
ಏಕ
ಆಡಳಿತ ಮಂಡಳಿ ಮತ್ತು ನಗರ ಸಭಾ ಸದಸ್ಯರು ಇಲ್ಲೊಂದು ಬಡವರಿಗೆ ಸಮುದಾಯನ ಭವನ ಬೇಕು, ಯಾವುದಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡಿದ್ರೆ ಅಂತೇಳಿ ನನ್ನ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಇಂದ 5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೀನಿ. ಇನ್ನೂ 5 ಲಕ್ಷ ಕೋರಿದರೆ ಅದನ್ನು ಕೊಡ್ತೀನಿ ಅಂತ ಹೇಳಿದ್ದೀನಿ. 10 ಲಕ್ಷದಲ್ಲಿ ಸಮುದಾಯ ಭವನವನ್ನು ಮಾಡಿ ಬಡವರಿಗೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ನಿರ್ಧಾರ. ಅದೇ ರೀತಿ ಮಂಡ್ಯ ನಗರಕ್ಕೆ ಈಗಾಗಲೇ 100 ಕೋಟಿಯನ್ನು ಬಿಡುಗಡೆ ಮಾಡಿದ್ದೀವಿ. 30 ಕೋಟಿ ರೂಪಾಯಿ ಸ್ಟಾಮ್ ವಾಟರ್ ಡ್ರೈನ್, 33 ಕೋಟಿ ಮಂಡ್ಯ ಹೈವೇಗೆ, ಮತ್ತು 10 ಕೋಟಿ ರೂಪಾಯಿನ ರಸ್ತೆಗಳಿಗೆ, 5 ಕೋಟಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ, ಮತ್ತು ನಮ್ಮ ಪೌರಾಡಳಿತ ಸಚಿವರು 1 ಕೋಟಿ, ಒಟ್ಟು 100 ಕೋಟಿ ರೂಪಾಯಿಯನ್ನು ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನು ಮಿಕ್ಕಿ ಎಲ್ಲ ಹೈವೇದು ಟೆಂಡರ್ ಆಗಿದೆ, ಇನ್ನು ಮಿಕ್ಕಿದೆಲ್ಲ ಟೆಂಡರ್ ಹಂತದಲ್ಲಿದೆ. ನಗರಸಭೆದು 1353 ಫೈನಾನ್ಸ್ದು ಟೆಂಡರ್ ಹಂತದಲ್ಲಿದೆ. ಇನ್ನು 5 ಕೋಟಿ ನಮ್ಮ ಗೌರಿಶಂಕರದಿಂದ ಹೈಟೆಕ್ ರಸ್ತೆಯನ್ನು ಅಭಿವೃದ್ಧಿ ಮಾಡೋಕ್ಕಾಗಿದೆ. ಒಟ್ಟು 100 ಕೋಟಿಯಲ್ಲಿ ಇನ್ನು 2 ತಿಂಗಳಲ್ಲಿ ಕಾಮಗಾರಿಯನ್ನು ಮಂಡ್ಯ ನಗರದಲ್ಲಿ ಆರಂಭಿಸ್ತೀವಿ. ಇನ್ನೂ 100 ಕೋಟಿಗೆ ನಾನು ಪ್ರಸ್ತಾವನೆ ಸಲ್ಲಿಸಿದ್ದೀನಿ. ಈ ವರ್ಷದಲ್ಲಿ ಈಗ ಬಂದಿರೋ 100 ಕೋಟಿ ಪ್ಲಸ್ ಇನ್ನೂ 100 ಕೋಟಿ, 200 ಕೋಟಿಯಲ್ಲಿ ಸಮಗ್ರ ಮಂಡ್ಯವನ್ನು ಇನ್ನೊಂದು ವರ್ಷದಲ್ಲಿ ಬದಲಾವಣೆ ಕಾಣೋ ರೀತಿ, ಏನು ಮಂಡ್ಯ ಈ ರೀತಿ ಇರಬೇಕು ಅಂತ ಜನ ಕನ್ಸ್ಕೊಂಡಿದ್ರು ಆ ರೀತಿ ಮಾಡಿ ತೋರಿಸ್ತೀವಿ.